ವಾರಕ್ಕೊಂದು ವಿಚಾರ ಸತ್ಸಂಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ಭಾನುವಾರ. ಇಂದಿನ ವಿಷಯ ಹೊಸತನ, ಹೊಸತನವನ್ನು, ಹೊಸತನದಿಂದ ಸಮೃದ್ಧಿ, ಅಭಿವೃದ್ಧಿ, ಇದ್ರ ಬಗ್ಗೆ. ಜಸ್ಟ್ ಎ ಮಿನಿಟ್. ಹ್ಞೂ ನಂದು ಯಾಕೋ ಸ್ಕ್ರೀನ್ ದೊಡ್ಡದಾಗ್ತಾ ಇಲ್ವಲ್ಲ, ವೆಯ್ಟ್. ಇದು ಏನೇನೋ ಸಿಸ್ಟಮ್ಗಳು ಎಷ್ಟು ಕಲ್ತ್ರೂ ಇದು ಕಲಿಯೋದಕ್ಕೆ ತುಂಬ ಕಷ್ಟ. Wait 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 okay, ಇರಲಿ ಬಿಡಿ, ತೊಂದರೆ ಇಲ್ಲ. ಸ್ನೇಹಿತರೆ, ವಾರಕ್ಕೊಂದು ವಿಚಾರ ಸತ್ಸಂಗ ಕಾರ್ಯಕ್ರಮ ಕೆಲವ್ರಿಗೆ ಅದು ಅಭ್ಯಾಸ ಆಗ್ಬಿಟ್ಟೈತೆ, ಅಂದರೆ ಚಟ ಆಗ್ಬಿಟ್ಟೈತೆ. ಹಿಂಗೆ ಮನುಷ್ಯ ಟೀ ಕಾಫಿ ಕುಡಿತಾನೆ, ಆ ಥರ ಭಾನುವಾರ ಆಯಿತು ಅಂದರೆ ವೆಯ್ಟ್ ಮಾಡ್ತಾ ಇರ್ತಾರೆ. ಇವತ್ತು ಗುರುಗಳು ಹೊಸ ವಿಚಾರಗಳನ್ನು ಹೇಳ್ತಾರೆ, ಸೊ ತಿಳಿಸ್ಬೇಕು ಅಂತ. ಸೊ ಖಂಡಿತವಾಗ್ಲೂ ಹೊಸ ಹೊಸ ವಿಚಾರಗಳನ್ನೇ ನಾನು ಏನೇನು ಗುರುಗಳ ಬಳಿ ಕಲ್ತ್ಕೊಂಡಿದ್ದೀನಿ ವಿದ್ಯೆಗಳನ್ನು, ನಾನು ನೋಡಿರೋದು, ಕೇಳಿರೋದು, ಓದಿರೋದು, ಅನುಭವಿಸಿರೋದು, ಗುರುಗಳು ಹೇಳ್ಕೊಟ್ಟಿರುವಂಥದ್ದು, ನನ್ನ ಸ್ವಯಂಕೃತ ಹುಡುಕಾಟ, ನನ್ನ ಆವಿಷ್ಕಾರ, ಸೊ ನನ್ನ ಅನುಭವಗಳು, ಅಂದರೆ ನಾನು ಧ್ಯಾನದಿಂದ ಕಂಡುಕೊಂಡಂಥದ್ದು, ನಿಸರ್ಗದಲ್ಲಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಎರಡನ್ನೂ ಓದಿದಾಗ ಏನೇನಾಯಿತು ಆ ಅನುಭವಗಳನ್ನೆಲ್ಲ ಈ ಒಂದು ಕ್ಲಾಸ್ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಳೆ ಹನ್ನೆರಡನೇ ತಾರೀಕು ಬುದ್ಧ ಪೂರ್ಣಿಮೆ ಇದೆ. ನಾಳೆ ಕೂಡ ಒಂದು ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ. ಇದರಲ್ಲಿ ನೀವು ಮುಕ್ತವಾಗಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಸೊ ಈಗಲೇ ಅನೌನ್ಸ್ ಮಾಡ್ತಾ ಇದ್ದೀನಿ. ಟೈಮಿಂಗ್ಸ್ ಎಲ್ಲ ನಾನು ನಿಮಗೆ ಗ್ರೂಪಲ್ಲಿ ಹಾಕ್ತೀನಿ ಯಾವಾಗ ಅಂತ. ಯಾರು ಬೇಕಾದರೂ ಬನ್ನಿ, ಪ್ರಶ್ನೆಗಳು ಕೇಳಿ. ಸಬ್ಜೆಕ್ಟ್ ಏನೂ ಇರೋದಿಲ್ಲ. ನೀವು ಪ್ರಶ್ನೆ ಕೇಳಿದ್ರೆ ನೀವು ಕೇಳಿರುವಂಥ ಪ್ರಶ್ನೆಗೆ ನಾನು ಉತ್ತರಗಳನ್ನು ಕೊಡ್ತೀನಿ. ಸೊ ಮೊದಲನೇದಾಗಿ ದಯವಿಟ್ಟು ಯಾರು ವೈಯಕ್ತಿಕವಾಗಿ ಪ್ರಶ್ನೆಗಳನ್ನು ಕೇಳಬೇಡಿ. ನನಗೆ ಆ ಪ್ರಾಬ್ಲಮ್ ಇದೆ, ಹೆಲ್ತ್ ಪ್ರಾಬ್ಲಮ್ ಇದೆ, ಇದು ನಾನು ಯಾವುದೇ ಆನ್ಲೈನ್ ಕಾರ್ಯಕ್ರಮ ಮಾಡಿದ್ರೆ ಇದು ವೈಯಕ್ತಿಕ ಅಲ್ಲ, ಇದು ಸಾಮಾಜಿಕ, ಆಧ್ಯಾತ್ಮಿಕ, ನೈಸರ್ಗಿಕ. ಸೊ ಸಮಾಜದ ಬಗ್ಗೆ, ಜೀವನದ ಬಗ್ಗೆ, ಏನೋ ವ್ಯಾಪಾರದ ಬಗ್ಗೆ, ನಿಮ್ಮ ವ್ಯಾಪಾರದ ಬಗ್ಗೆ ಅಲ್ಲ, ವ್ಯಾಪಾರದ ಬಗ್ಗೆ, ಈ ರೀತಿ ಸ್ನೇಹ ಸಂಬಂಧದ ಬಗ್ಗೆ ಇದನ್ನು ಕೇಳಿದ್ರೆ ಬೇಕಾದ್ರೆ ಹೇಳ್ತೀನಿ ಹೊರತು ವೈಯಕ್ತಿಕವಾಗಿ ನನಗೆ ಅಲ್ಲಿ ನೋವ್ತಾ ಇದೆ, ಇಲ್ಲಿ ನೋವ್ತಾ ಇದೆ, ನನ್ನ ಹೆಂಡತಿ ಹಿಂಗೆ ಮಾಡ್ತಾಳೆ, ಮಕ್ಕಳು ಹಿಂಗೆ ಮಾಡ್ತಾಳೆ, ಆ ಥರ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಬೇಡಿ. ಸೊ ಪ್ರಶ್ನೋತ್ತರ ಕಾರ್ಯಕ್ರಮ ಅಂದರೆ ಸಾಮಾಜಿಕ ಪ್ರಶ್ನೋತ್ತರ ಕಾರ್ಯಕ್ರಮ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಿಮ್ದೇನಾದರೂ ಪ್ರಶ್ನೆಗಳಿದ್ರೆ ಕೇಳಿ ಅಂತಂದರೆ ಇಂಡಿವಿಜುವಲ್ ಆಗಿ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಕಳಿಸ್ತಾರೆ, ನನ್ನ ಬಿಸ್ನೆಸ್ ಆಗ್ತಾಯಿಲ್ಲ, ಏನು ಮಾಡೋದು ಅಂತ. ಹಂಗೇನಾದರೂ ಪ್ರಾಬ್ಲಮ್ಗಳಿದ್ರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗಲೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡ್ತೀನಿ. ಓಕೆ, ಎನಿವೆ, ಸೊ ಇವತ್ತು ಸತ್ಸಂಗ ಕಾರ್ಯಕ್ರಮದಲ್ಲಿ ಹೊಸತನವನ್ನು, ಹೊಸತನದಿಂದ ಸಮೃದ್ಧಿ, ಅಭಿವೃದ್ಧಿ, ಬೆಳವಣಿಗೆ ಜಗದ ನಿಯಮ. ಇದು ಬದಲಾವಣೆ ಜಗದ ನಿಯಮ ಅಂತಾರೆ. ಬದಲಾವಣೆ ಜೊತೆಗೆ ಬೆಳವಣಿಗೆಯನ್ನು ನೀವು ಸೇರಿಸ್ಕೊಂಬಿಡಿ. ಬೆಳವಣಿಗೆ ಮತ್ತು ಬದಲಾವಣೆ ಇದು ಎರಡೂ ಕೂಡ ಜಗದ ನಿಯಮ. ಅಂದರೆ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲವೂ ಕೂಡ ಬದಲಾಗ್ತಾ ಇದೆ. ಒಂದು ಕಡೆ ಇದ್ದಂಥದ್ದು ಇನ್ನೊಂದು ಕಡೆ ಇರೋದಿಲ್ಲ, ಇರೋಕ್ಕೆ ಸಾಧ್ಯವೂ ಇಲ್ಲ. ಬದಲಾಗ್ತಾನೇ ಇರ್ತದೆ, ಬದಲಾಗ್ತಾನೆ ಇರ್ತದೆ, ಮೂವ್ ಆಗ್ತಾ ಇರುತ್ತೆ, ಎಲ್ಲ ಮೂವ್ ಆಗ್ತಾ ಇರುತ್ತೆ, ಸ್ಪ್ರೆಡ್ ಆಗ್ತಾ ಇರುತ್ತೆ. ಎಲ್ಲವೂ ಕೂಡ ಅದರ ಅಸ್ತಿತ್ವವನ್ನು ಹೊಸದಾಗಿ ಇನ್ನೊಂದು ಕಡೆ ಹೊಸ ರೂಪದಲ್ಲಿ ಹೊಸ ಜೀವನವನ್ನು ಶುರು ಮಾಡುತ್ತೆ. ಪ್ರತಿಯೊಂದು ಬೆಳೀತಾ ಇದೆ, ಪ್ರತಿಯೊಂದು ಬದಲಾಗ್ತಾ ಇದೆ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಯಾರ್ಯಾರು ಬದಲಾಗೋದಿಲ್ಲ, ಯಾರ್ಯಾರು ಸೊ ನೀವು ಖಂಡಿತವಾಗ್ಲೂ ಬೆಳೀತಾ ಇಲ್ಲ, ಇದ್ದಲ್ಲೇ ಇದ್ದೀರಾ. ಒಂದು ಚೆನ್ನಾಗಿ ನಿಂತ್ಕೊಳ್ಳಿ. ಹರಿಯುವ ನೀರು ವಿಷ ಬೆರೆಸಿದ್ರು ಕೂಡ ಅದಕ್ಕೆ ವಿಷ ಮಿಶ್ರಣ ಆಗೋದಿಲ್ಲ. ನಿಂತ ನೀರಲ್ಲಿ ವಿಷ ಬೆರೆಸಿದ್ರೆ ಖಂಡಿತವಾಗ್ಲೂ ಅದು ಕಲ್ಮಶಗೊಳ್ತದೆ. ನೀವೇನಾದರೂ ಬೆಳಿಲಿಲ್ಲ ಅಂದರೆ ನಿಸರ್ಗ ನಿಮ್ಮನ್ನು ವಿಷಯುಕ್ತವನ್ನಾಗಿ ಮಾಡಿಬಿಡ್ತದೆ. ನಿಮ್ಮ ಮನೆ ಮನಗಳಲ್ಲಿ ನೀವೆಲ್ಲಿ ವಾಸ ಮಾಡ್ತೀರಾ ಆ ಸ್ಥಳದಲ್ಲಿ ಇದು ನಿಂತ ನೀರೇನಾಗುತ್ತೆ, ವಿಷಯುಕ್ತವಾಗಿ ಪೊಲ್ಯೂಷನ್, ಸೊ ಕಲ್ಮಶಗಳು ಅದರಲ್ಲಿ ಉಂಟಾಗುತ್ತೆ. ನೀವು ಗೆದ್ಲಿಡಿತೀರಾ, ಕೊಳ್ತೋಗ್ತೀರಾ, ಅಳ್ಸೋಗ್ತೀರಾ, ನಯಾ ಪೈಸಕ್ಕೆ ಉಪಯೋಗಕ್ಕೆ ಬರಲ್ಲ. ಚೆನ್ನಾಗಿ ತಿಳ್ಕೊಳ್ಳಿ. ಆಕ್ಟಿವ್ ಆಗಿರಬೇಕು, with action, positive with action. ಪ್ರತಿಯೊಂದು ಮನುಷ್ಯ, ಪ್ರತಿಯೊಬ್ಬ ಮನುಷ್ಯ ಪ್ರತಿಯೊಂದು ಕಡೆ ಸಕ್ರಿಯವಾಗಿರಬೇಕು. ಸಕ್ರಿಯವಾಗಿರೋದಂದರೆ ಕ್ರಿಯೆ ಅಂದರೆ ಬೇರೆ, ಸಕ್ರಿಯವಾಗಿರೋದಂದರೆ ಫುಲ್ ಆಕ್ಟಿವ್, ಎನರ್ಜೆಟಿಕ್ ಆಗಿರಬೇಕು. ಆಗ ಮಾತ್ರ ನೀವು ನಿಸರ್ಗಕ್ಕೆ ಅತ್ಯದ್ಭುತವಾದ ಸ್ನೇಹಿತ. ಕ್ಲೋಸ್ ಫ್ರೆಂಡ್ ಏನು ಮಾಡ್ತಾನೆ, ಎಷ್ಟು ಕಷ್ಟಕ್ಕಾದೋ ನಿನ್ನ ನೆಂಟ ಅಂತಾರೆ. ಕ್ಲೋಸ್ ಫ್ರೆಂಡ್ಗಳಂತ ಏನಕ್ಕಿರೋದು? ಸೊ ಏನೋ ಕಷ್ಟ ಬಂತು ಫೋನ್ ಮಾಡ್ತೀರಿ, ಎಮರ್ಜೆನ್ಸಿ ಬರ್ತಾರೆ, ಸಹಾಯ ಮಾಡ್ತಾರೆ, ಹಣಕಾಸಿನ ಸಹಾಯ ಮಾಡ್ತಾರೆ, ಯಾವುದೋ ಒಂದು ಗಾಡಿ ಬೇಕು ಸಹಾಯ ಮಾಡ್ತಾರೆ, ಮನೇಲಿ ಏನೋ ಫಂಕ್ಷನ್ ಬೇಕು ಮಾಡ್ತಾರೆ, ನಾನೆಲ್ಲೋ ಹೊರಗಡೆ ಇದ್ದೀನಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಬರ್ತಾನೆ, ಕರ್ಕೊಂಡು ಹೋಗ್ತಾನೆ. ಕ್ಲೋಸ್ ಫ್ರೆಂಡ್ ಅಂದ್ರೆ ಏನಕ್ಕೆ? ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಕೂಡ ಅವರ ಯೋಗ್ಯತೆ ಮೀರಿ ಶಕ್ತಿ ಅನುಸಾರವಾಗಾದ್ರೂ ನಮಗೆ ಸಹಾಯ ಮಾಡೋರು ಇವನ್ನ ಫ್ರೆಂಡು ಅಂತ ಕರಿತೀರಿ. ಫ್ರೆಂಡ್ ಯಾರು ಬೇಕಾದ್ರೂ ಆಗ್ಬೋದು, ಬಟ್ ಕ್ಲೋಸ್ ಫ್ರೆಂಡ್ ಅಂದ್ರೆ ಇದು. ಅದೇ ರೀತಿ ನಿಸರ್ಗನೂ ಅಷ್ಟೇ, ನಿಮಗೆ ಕ್ಲೋಸ್ ಫ್ರೆಂಡ್ ಆಗಬೇಕು ಅಂದರೆ ನೀವು ಹೊಸದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಬೆಳಿಬೇಕು, ಹೊಸತನ ಇರಬೇಕು, ಬೆಳಿಬೇಕು. ಸೊ ಹೇಗಾದರೂ ಮಾಡಿ ಬದಲಾವಣೆ ಜಗದ ನಿಯಮ, ಬದಲಾವಣೆ ಮತ್ತು ಬೆಳವಣಿಗೆ ಇದು ಜಗದ ನಿಯಮ. ಯಾರ್ಯಾರು ಬೆಳೆಯೋದಿಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೊಳ್ತೋಗ್ತೀರಾ, ಗೆದ್ಲಿಡಿತೀರಾ, ತುಕ್ಕಿಡಿತೀರಾ, ಅಳ್ಸೋಗ್ಬಿಡ್ತೀರಾ. ಅಳ್ಸೋಗಿರೋದು ಏನು ಮಾಡ್ತೀರಿ ನಾವು? ಅನ್ನ ಆಗಲಿ ಫ್ರೂಟ್ಸ್ ಆಗಲಿ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತೀರಿ. ನಿಸರ್ಗನೂ ಹಂಗೆ ನಮ್ಮನ್ನು ಡಸ್ಟ್ಬಿನ್ಗೆ ಹಾಕ್ಬಿಡ್ತದೆ. ಎಕ್ಸಸೈಸ್ ಮಾಡಲ್ಲ, ವಾಕಿಂಗ್ ಮಾಡಲ್ಲ, ಆರೋಗ್ಯಕರವಾದ ಆಹಾರ ಸೇವನೆ ಮಾಡೋದಿಲ್ಲ, ನಿಸರ್ಗದಲ್ಲಿ ಹೋಗೋದೇ ಇಲ್ಲ. ಕೆಲವರು ಅದೇನೋ ಮನೆ ರೂಮ್ ಸೇರ್ಕೊಂಬಿಟ್ಟಿರ್ತಾರೆ, ಅದು ಹೆಂಗೆ ರೂಮ್ ಸೇರ್ಕೊಂಡಿರ್ತಾರೋ ಗೊತ್ತಿಲ್ಲ. ನಾನೇನಾದರೂ ಒಂದು ದಿವಸ ನೇಚರ್ಗೆ ಹೋಗಲಿಲ್ಲ ಅಂದರೆ ಕಟ್ಟಾಕ್ದಂಗೆ ಆಗ್ಬಿಡ್ತದೆ.
ಹೆಂಗೋ ಟೈಮ್ ಮಾಡ್ಕೊಂಡು ಹಗಲೊತ್ತಾಗಲಿಲ್ಲ ಅಂದ್ರೆ ರಾತ್ರಿ ಹೊತ್ತಾದರೂ ಒಂದು ರೌಂಡ್ ಒನ್ ಅವರ್ ವಾಕ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಕೆಲವರು ಮನೆ ಬಿಟ್ಟು ಆಚೆನೇ ಹೋಗಲ್ಲ, ಆಕಾಶ ನೋಡಿ ಎಷ್ಟೋ ವರ್ಷ ಆಗ್ಬಿಟ್ಟಿರ್ತದೆ. ಸೊ ಕೆಲವ್ರಿಗೆ ಅದೇನೋ ಒಂದು ಹುಚ್ಚು, ಅದು ಈ ಗುಹೆಯಲ್ಲಿ ಇರ್ತವೆ ಕೆಲವೊಂದು ಪ್ರಾಣಿ ಪಕ್ಷಿಗಳು, ಹಾವು ಇವೆಲ್ಲ ಸೇರ್ಕೊಂಡಿರುತ್ತೆ, ಆ ಥರ ಜಾತಿಗೆ ಹುಟ್ಟಿದವು ಅನ್ಸುತ್ತೆ. ಹಂಗಾಗಿ ಮನೆ ಬಿಟ್ಟು ಆಚೆ ಹೋಗಲ್ಲ ಅವು. ಯಾವಾಗಲೂ ಕೆಲಸ ಕೆಲಸ ಕೆಲಸ, ಮನೆ ಅಥವಾ ಆಫೀಸು ಇದರಲ್ಲೇ ಇರ್ತಾರೆ ಹೊರತು ನಿಸರ್ಗ ನೋಡಿ ಬಹಳ ವರ್ಷಗಳಾಗ್ಬಿಟ್ಟಿರ್ತವೆ. ಸುಮ್ಮನೆ ಬದುಕಿರ್ತಾನೆ. ಇವರೆಲ್ಲ ಪ್ರಾಣಿ ಪಕ್ಷಿಗಳು ಕ್ರಿಮಿಕೀಟಗಳ ಥರ ಬದುಕ್ತಾ ಇರ್ತಾರೆ. ಎನಿವೆ ಅದನ್ನು ಬಿಟ್ಬಿಡಿ. ಹೊಸತನ ಹೊಸತನ ಅಂತಂದರೆ ನಾವು ಆದಿಮಾನವರಿಂದನೂ ನಾನು ಹೇಳ್ಕೊಳ್ತಾ ಬರ್ತೀನಿ. ಆದಿಮಾನವರೇನು ಬಟ್ಟೆ ಹಾಕ್ತಾ ಇರಲಿಲ್ಲ. ಆಮೇಲೆ ಈ ತಿನ್ನೋದಕ್ಕೆ ಪ್ರಾಣಿ ಪಕ್ಷಿಗಳು, ಗೆಡ್ಡೆ ಗೆಣಸುಗಳು, ಹಣ್ಣು ಹಂಪಲುಗಳನ್ನು ತಿಂತಾಯಿದ್ರು. ಪ್ರಾಣಿ ಪಕ್ಷಿಗಳು ಬೇಟೆಯಾಡೋದಕ್ಕೆ ಆಯುಧಗಳನ್ನು ಮಾಡಿಕೊಂಡ್ರು. ಇದು ಬದಲಾವಣೆ. ಆ ಚರ್ಮ ಎಲ್ಲ ಸುಲಿದ್ಬಿಟ್ಟು ಹೊಟ್ಟೆಗೆ ತಿನ್ಬಿಟ್ಟು ಅದನ್ನು ತಿನ್ನೋಕ್ಕಾಗ್ತಾ ಇರಲಿಲ್ಲ ಚರ್ಮನ. ಅದನ್ನು ಬಿಸಾಕ ಬದಲು ಏನು ಮಾಡಿದ್ರು, ಬಟ್ಟೆ ಹಾಕೊಂಡ್ರು. ಇದು ಹೊಸ ಅನುಭವ. ಹೊಸದಿವೆಲ್ಲ ಒಂದೊಂದಾಗಿ ಒಂದೊಂದಾಗಿ ಕಂಡಿಡ್ಕಂಡ. ಅದಾದಮೇಲೆ ಮಳೆಗಳೇ ಬಂದಾಗ ಯಾವುದೋ ಮರದ ಕೆಳಗಡೆ ನಿಂತ್ಕೊಳ್ಳೋರು, ಇಲ್ಲ ಗುಹೆ ಹತ್ರ ಹೋಗೋರು. ಅವನಿಗೊಂದು ಶೆಲ್ಟರ್ ಬೇಕಾಯಿತು. ಅದಕ್ಕೋಸ್ಕರ ಯಾವುದೋ ಒಂದು ಚಪ್ರ ಗಿಪ್ರ ಕಡ್ಡಿ ಕೋಲುಗಳನ್ನೆಲ್ಲ ಹಾಕ್ಕೊಂಡು ನೆನೆಸ್ಕೊಳ್ಳೋರು. ಗಾಳಿ ಬಂದರೆ ಅದೆಲ್ಲ ತೂರ್ಕೊಂಡು ಹೋಗ್ಬಿಡೋದು. ಗಟ್ಟಿ ಬರೋದಕ್ಕೆ ಅವ್ರು ಏನೋ ಒಂದು ಹಗ್ಗ ತಗೊಂಡು ಕಟ್ಕೊಳ್ಳೋದಕ್ಕೆ, ಬಳ್ಳಿಗಳನ್ನು ತಗೊಂಡು ಕಟ್ಕೊಳ್ಳೋದಕ್ಕೆ, ಇದೆಲ್ಲವೂ ನಾನು ಹೇಳ್ತಾ ಇರೋದೆಲ್ಲ ಹೊಸದು, ಚೆನ್ನಾಗಿ ತಿಳ್ಕೊಳ್ಳಿ. ಬಟ್ಟೆ ಹೊಸದು, ಆಯುಧಗಳು ಹೊಸದು, ಚಪ್ರ ಕಟ್ಟಿದ್ರು ಅದು ಹೊಸದು, ಅದು ಬಿದ್ದೋಯ್ತು, ಮತ್ತೆ ತಿರ್ಗಾ ಅದಕ್ಕೆ ಬಳ್ಳಿ ಹಾಕಿ ಟೈಟಾಗಿ ಕಟ್ ಮಾಡಕ್ಕೆ ಇದು ಮಾಡಿದ್ರು, ಕಲ್ಲುಗಳನ್ನೆಲ್ಲ ಜೋಡಿಸಿ ಮನೆಗಳು ಮಾಡ್ಕೊಂಡ್ರು. ಸೊ ಹೀಗೆ ಹಸಿದನ್ನು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಬೇಯಿಸೋಕ್ಕೆ ಅಂತ ಬೆಂಕಿ ಕಂಡು ಹಿಡ್ಕೊಂಡ್ರು, ಹೊಸದು. ಸೊ ಬೆಂಕಿ ಆದಮೇಲೆ ಅದನ್ನು ಸುಟ್ಬಿಟ್ಟು ಉಪ್ಪು ಖಾರ ಬೇಕಲ್ಲ, ಈಗ ಉಪ್ಪು ಎಲ್ಲಿ ಸಿಗ್ತದೆ ನೋಡಿದ್ರು. ಸ್ಟಾರ್ಟಿಂಗಲ್ಲಿ ಯಾವುದೋ ಒಂದು ಮೂವಿಲಿ ನೋಡಿದೆ, ಅವ್ರು ಬೆವರನ್ನೇ ತೆಗೆದು ಅದಕ್ಕೆ ಒರೆಸ್ಬಿಟ್ಟು ಮಾಂಸಕ್ಕೆ ಬೇಯಿಸ್ಬಿಟ್ಟು ತಿಂತಾರೆ. ಬೆವರು ಉಪ್ಪು ಇರ್ತದಲ್ಲ, ಸ್ವಲ್ಪ ರುಚಿ ಸಿಗ್ತದೆ ಅಂತ. ಆಮೇಲೆ ಉಪ್ಪನ್ನು ಕಂಡುಹಿಡಿತಾ ಕಂಡುಹಿಡಿತಾ ಇದೆಲ್ಲ ಹೊಸದೇ, ನಾನು ಏನೇನು ಹೇಳ್ತಾ ಇದ್ದೀನಿ ಇದೆಲ್ಲ ಹೊಸದು. ಅದಾದಮೇಲೆ ಏನು ಮಾಡೋರು, ಪ್ರಾಣಿ ಪಕ್ಷಿಗಳು ಸಿಗದೇ ಇದ್ದಾಗ ವ್ಯವಸಾಯ ಮಾಡೋದಕ್ಕೆ ಶುರು ಮಾಡೋದು ಹೊಸದು. ವ್ಯವಸಾಯ ಹೇಗೆ ಮಾಡೋದು, ಮೊದಲು ಗಿಡಗಳನ್ನು ತಗೊಂಬರೋದು, ಅದು ವರ್ಷನೋ ಎರಡು ವರ್ಷನೋ ಹತ್ತು ವರ್ಷಕ್ಕೋ ಬೆಳೆಯೋದು, ಅದಾಗಲ್ಲ ಅಂತ ಅಂದ್ಬಿಟ್ಟು ಒಂದು ಮೂರು ತಿಂಗಳಿಗೆ ಬೆಳೆಯುವಂಥದ್ದು ಏನೇನಿದೆ, ಟೊಮೊಟೊ, ಬದನೆಕಾಯಿ, ಅವು ಇವು ಇದನ್ನೆಲ್ಲ ಬೆಳೆಯೋಕ್ಕೆ ಶುರು ಮಾಡಿದ್ರು. ಸೊ ವ್ಯವಸಾಯ ಮಾಡೋದಕ್ಕೆ ಶುರು ಆದರು. ವ್ಯವಸಾಯ ಮಾಡಿ ತಿಂದು ತೇಗಿ ಅವ್ರಿಗೆ ಮಿಕ್ಕಿರ್ತಾ ಇತ್ತು, ಅದೆಲ್ಲ ಕೊಳ್ತೋಗ್ತಾ ಇತ್ತು. ಅದಕ್ಕೋಸ್ಕರ ಸಂತೆಗಳು ಮಾಡಿದ್ರು, ಸಂತೆಯಲ್ಲಿ ಹೋಗಿ ಮಾರಾಟ ಮಾಡ್ತಾಯಿದ್ರು. ಸೊ ಇದೆಲ್ಲವೂ ಹೊಸದೇ. ಇಲ್ಲಿಂದ ಜೀವನ ಸ್ಟಾರ್ಟ್ ಆಗಿದ್ದು. ಆಮೇಲೆ ಸಂಚಾರಿ ವ್ಯವಸ್ಥೆಗಳು ಬಂತು, ಹೊಸದು. ಸಂಚಾರಿ ವ್ಯವಸ್ಥೆ ಆದಮೇಲೆ ಹಣಕಾಸು, ಬರೀ ಕಾಸುಗಳಿತ್ತು, ಕವಡೆ ಅವು ಇವೆಲ್ಲ, ಬಾರ್ಟರ್ ಸಿಸ್ಟಮ್ ಅಂತ ಕರಿತಾಯಿದ್ರು. ಅದಾದಮೇಲೆ ಕವಡೆಗಳು ಬಂದರು, ನಾಣ್ಯಗಳು ಬಂದರು, ಒಂದಾಣಿ, ಎರಡಾಣಿ, ನಾಲ್ಕಾಣಿ ಈ ಥರ. ಆಮೇಲೆ ದುಡ್ಡುಗಳು ಬಂತು. ಸೊ ಆಮೇಲೆ ರಾಜರಿದ್ದರು, ರಾಜರ ನಾಯಕರಾದರು ಮೊದಲು ಮೊದಲು. ಅದಾದಮೇಲೆ ರಾಜರು ಬಂದರು, ಹೊಸದು. ರಾಜರ ವೇಷಭೂಷಣ ಚೇಂಜ್ ಆಯಿತು, ಯುದ್ಧಗಳು ನಡೀತು, ಇದು ಹೊಸದು. ಮೊದಲನೇ ಯುದ್ಧ, ಎಷ್ಟೊಂದು ಯುದ್ಧಗಳು ನಡೆದಿದೆ, ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಮೊದಲನೇ ಯುದ್ಧ.
ಮೊದಲನೇ ಕಿರೀಟ, ಮೊದಲನೇ ಕತ್ತಿ, ಮೊದಲನೇ ಗುರಾಣಿ, ಮೊದಲನೇ ಈಟಿ, ಸೊ ಮೊದಲನೇ ಸಿಂಹಾಸನ, ಮೊದಲನೇ ಕುದುರೆ, ಮೊದಲನೇ ಆನೆ, ಮೊದಲನೇ ಒಂಟೆ, ಇದೆಲ್ಲವೂ ಕೂಡ ಅವತ್ತಿಂದ ಇವತ್ತವರೆಗೂ ಮನುಷ್ಯ ಹೊಸದಾಗಿ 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 ಬರ್ತಾನೆ ಇರ್ತದೆ. ಈಗ ನಮ್ಮ ಒಂದು ದೃಷ್ಟಿಕೋನದಲ್ಲಿ ಅಂದರೆ ಈಗ ಈಗಿನ ಮನುಷ್ಯರು ಅಂದರೆ ಇಪ್ಪತ್ತೊಂದನೇ ಶತಮಾನದ ಮನುಷ್ಯರು ಯಾರ್ಯಾರಿದ್ದೀರಾ, ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದವರು, ಇವರೆಲ್ಲ ನಾವು ನೋಡಿರ್ತೀರಿ. ಮೊದಲು ಗುಡಿಸ್ಲಲ್ಲಿ ವಾಸ ಮಾಡ್ತಾಯಿದ್ರು, ಗುಡಿಸ್ಲಿಂದ ಆಮೇಲೆ ಹೆಂಚಿನ ಮನೆ, ರೌಂಡ್ ಹೆಂಚು ಬಂತು, ಅದಾದಮೇಲೆ ಮಂಗಳೂರು ಹೆಂಚು ಬಂತು, ಅದಾದಮೇಲೆ ಶೀಟ್ ಮನೆ ಬಂತು, ಶೀಟ್ ಮನೆ ಹೋಗಿ ಮೋಲ್ಡ್ ಮನೆ ಬಂತು, ಮೋಲ್ಡ್ ಮನೆ ಈಗ ಆರ್ ಸಿ ಸಿ ಮನೆ ಆಗೋಯ್ತು, ಈಗೆಲ್ಲ ರೆಡಿಮೇಡ್ ಮನೆಗಳು ಬಂತು, ಕಂಟೈನರ್ ಮನೆಗಳು ಬಂದ್ಬಿಟ್ಟಿದೆ. ಒಂದು ಕಾಲದಲ್ಲಿ ಬರೀ ಟೆಲಿಫೋನ್ ಕಂಡುಹಿಡಿದಿದ್ರು, ಟಿ ವಿ ಇತ್ತು. ಇವತ್ತು ಆ ಟಿ ವಿ ಎಲ್ಲ ಹೋಗ್ಬಿಟ್ಟು L E D T V, Q L E D T V, H D H Q L E D T V, ಅದು ಏನೇನೋ ಪ್ಲಾಸ್ಮಾ ಅವು ಇವೆಲ್ಲ ಬಂದ್ಬಿಟ್ಟೈತೆ. ಅಂದರೆ ಸುಮಾರು ಒಂದು ಎರಡು ಸಾವಿರ ವರ್ಷ ಬದಲಾವಣೆಗೆ ನಿಧಾನವಾಗಿ ಬೆಳವಣಿಗೆ ಆಗಿ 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 ಬಂದಿದ್ದು, ಈಗ ಒಂದು ನೂರು ವರ್ಷದಲ್ಲಿ, ಎರಡು ವರ್ಷದಿಂದ ಏನು ಬಂದಿದ್ರು ಎರಡು ಸಾವಿರ ವರ್ಷಗಳು, ಅದು ನೂರು ವರ್ಷದಲ್ಲೇ ಬದಲಾಗೋಯ್ತು. ಕಂಪ್ಲೀಟ್ ಓವರಾಲ್ ಆಗಿ ನೂರು ವರ್ಷದಲ್ಲಿ ಹೆವಿ ಸ್ಪೀಡ್ ಆಗೋಯ್ತು. ಹತ್ತು ಒಂಬೈನೂರು ವರ್ಷಗಳ ಸಾವಿರ ಎರಡು ಸಾವಿರ ವರ್ಷಗಳ ಕಾಲ ಏನು ನಿಧಾನವಾಗಿ ಮಂದಗತಿಯಲ್ಲಿ ಬಂದಿತ್ತು, ಅದೆಲ್ಲವೂ ಕೂಡ ನೂರು ವರ್ಷದಲ್ಲಿ ಸಂಪೂರ್ಣವಾಗಿ ಬದಲಾಗೋಯ್ತು.